ವ್ಯಕ್ತಿಯನ್ನ ಕೊಲೆ ಮಾಡಿ ಸಾಕ್ಷಿ ನಾಶ ಮಾಡಿದ 10 ಜನ ಆರೋಪಿತರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ಮಾಹಿತಿ ನೀಡಿದರು. ಇಂದು ಕಲಬುರಗಿಯ ತಮ್ಮ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 16ರಂದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಹಾರಾಷ್ಟ್ರ ಗಡಿಯ ಸಾಂಗಿ ಬೆಣ್ಣೆತೊರ ಹಿನ್ನೀರಿನಲ್ಲಿ ರಾಹುಲ್ ಖಜೂರೆ ಎಂಬ ಯುವಕನ ಮೃತದೇಹ ಪತ್ತೆಯಾದ ಘಟನೆಗೆ ಸಂಬಂಧಿಸಿದಂತೆ ಆಳಂದ ಪೊಲೀಸರು ಇದುವರೆಗೆ 10 ಜನ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಪ್ರಕರಣದ ಪ್ರಮುಖ ಆರೋಪಿ ಪೃಥ್ವಿರಾಜ್ ಎಂಬಾತ ಘಟನೆ ಬಳಿಕ ಕಾಶಿ ಪ್ರಯಾಗ್ರಾಜ್ಗೆ ಹೋಗಿ ತಲೆಮರೆಸಿಕೊಂಡಿದ್ದನು. ಇದೀಗ ಕೊಲೆ ಪ್ರಕರಣದಲ್ಲಿ ಎಲ್ಲ 10 ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
Kalaburagi ಜಿಲ್ಲೆಯ ಆಳಂದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 30 ಜಾನ್ವರಿ 2025ರಂದು ರವಿಚಂದ್ರ ತಂದೆ ಶ್ರೀಮಂತ್ ಖಜೂರಿ ಗ್ರಾಮದವರು ಆಳಂದ ಪೊಲೀಸ್ ಠಾಣೆಗೆ ಬಂದು ಅವರ ತಮ್ಮನಾದ ರಾಹುಲ್ ತಂದೆ ಶ್ರೀಮಂತ್ ಖಜೂರೆ, 28 ವರ್ಷ, ಖಜೂರಿದವರು ಮನೆಯಿಂದ ಹೊರಗಡೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದವನು ವಾಪಸ್ ಬಂದಿರುವುದಿಲ್ಲ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟು ಕೊಟ್ಟಿರ್ತಾರೆ. ಅವರು 28ಕ್ಕೆ ಹೋಗಿರ್ತಾರಲ್ಲ, ಯಾವಾಗ ಹೋಗಿರ್ತಾರೆ? 31 ಹೋದವ್ರ ಮನೆ ವಾಪಸ್ ಬಂದಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಆಳಂದ ಪೊಲೀಸ್ ಠಾಣೆಯಲ್ಲಿ 22/2025 ಮನುಷ್ಯ ಕಾಣೆಯಾದ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತೇವೆ. ತದನಂತರ ಈ ತನಿಖೆ ಅವರು ರಾಹುಲ್ ಅವರು ಎಲ್ಲಿಗೆ ಹೋಗಿದ್ರು ಅಂತ ಅವ್ರದ್ದೆಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾಗ ನಮಗೆ ಮಾಹಿತಿ ಬಂದಿದೆ ಏನಂದರೆ, ಅವರನ್ನು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಈ ಬೆನ್ನೆ ತೊರ ಬ್ಯಾಕ್ ವಾಟರ್ಸ್ ಡ್ಯಾಮ್ನಲ್ಲಿ ಕೊಲೆ ಮಾಡಿ ಅವ್ರ ಡೆಡ್ ಬಾಡಿನ ಅಲ್ಲಿ ಡಂಪ್ ಮಾಡಿದರು ಅಂತ ಮಾಹಿತಿ ಬಂದಿದ ಮೇಲೆ ಎಲ್ಲ ಫೈರ್ ಟೀಮು, ಪೊಲೀಸ್ ಟೀಮು ಮತ್ತು ಅದರ್ SDRF team 3 departments ಎಲ್ಲ ಸೇರಿ ಅಲ್ಲಿ ಚೆಕ್ ಮಾಡಿದಾಗ ನಮಗೆ ಆಲ್ಮೋಸ್ಟ್ 2 ಡೇಸ್ ಆಯ್ತಲ್ಲ, ಒಂದು ವಾರ ಸರ್ಚ್ ಮಾಡಿದ್ವಿ. ಆಲ್ಮೋಸ್ಟ್ 2 to 3 days search ಮಾಡ್ತೀವಿ ಡೆಡ್ ಬಾಡಿಗೋಸ್ಕರ. ಮಾಹಿತಿ ಬಂದಿದ ಮೇಲೆ ಬ್ಯಾಕ್ ವಾಟರ್ಸಲ್ಲಿ ಬಾಡಿ ಇದೆ ಅಂತ ಹೇಳಿದ ಮೇಲೆ ನಮಗೆ 2 days continue 2 days ನಾವು ವಿತ್ ಫೈರ್ ಜೊತೆ ಸರ್ಚ್ ಮಾಡ್ತೀವಿ, ಸಿಗೋದಿಲ್ಲ. ಲಾಸ್ಟ್ ಫೈನಲಿ ನಾವು SDRF ಅನ್ನು ಕರ್ಸ್ಕೊಂಡು ಚೆಕ್ ಮಾಡಿದ ಮೇಲೆ ಆವಾಗ ನಮಗೆ ಡೀಪ್ ಬಾಟಮಲ್ಲಿ ಒಂದು ಬಾಡಿ ಪತ್ತೆ ಆಗುತ್ತೆ. ಅದು ಆಚೆ ತೆಗೆದು ನೋಡಿದಾಗ ಡೆಡ್ ಬಾಡಿಗೆ ಒಂದು ಕಲ್ಲನ್ನು ಕಟ್ಟು ಥ್ರೆಡ್ಡಿಂದ ಟೈ ಮಾಡಿ ಡಂಪ್ ಮಾಡಿರ್ತಾರೆ ಅಂತ ಕಂಡು ಬಂದಿದೆ. ಅದಕ್ಕೆ ಅದು ಇಷ್ಟು ದಿನಗಳಾದರೂ ಮೇಲಕ್ಕೆ ಫ್ಲೋಟ್ ಆಗಿರುವುದಿಲ್ಲ. ರಾಹುಲ್ ಅನ್ನೋರು ಯಾರು ವಿಕ್ಟಿಮ್ ಇದ್ದಾರೋ ಅವ್ರಿಗೂ ಮತ್ತು Bhagyavanti, one of the accused Bhagyavanti ಅನ್ನೋರಿಗೆ 2 ವರ್ಷದಿಂದ ಪರಿಚಯ ಇರುತ್ತೆ. ಅವರ ಮನೆಯಲ್ಲಿ ಯಾರೂ ಇರಲ್ಲ ಸಮಯದಲ್ಲಿ ಭಾಗ್ಯವಂತಿ ಅನ್ನೋರು ರಾಹುಲ್ ಅವ್ರಿಗೆ ಫೋನ್ ಮಾಡಿ ಕರೀತಾರೆ, ಮನೆಯಲ್ಲಿ ಯಾರೂ ಇಲ್ಲ ನೀವು ಬನ್ನಿ ಅಂತ ಕರೆದಿದಾಗ ರಾಹುಲ್ ಅನ್ನೋರು ನೈಟು ಅವ್ರ ಮನೆ ಕಡೆ ಹೋಗ್ತಾರೆ. ಆ ಮನೆ ನಿಯರೆಸ್ಟ್ ಇರುವ ಒಂದು ಹೊಲದಲ್ಲಿ ಇವರಿಬ್ಬರು ಕೂತಿದ್ದಾಗ, ಮೀಟ್ ಮಾಡಿದಾಗ, ಅದು ಅವ್ರ ಅಣ್ಣ ಬಂದು ಚೆಕ್ ಮಾಡಿದಾಗ ಅವ್ರ ಅಣ್ಣಗೆ ಗೊತ್ತಾಗುತ್ತೆ ಇವರೊಬ್ಬರು ಒಟ್ಟಿಗೆ ಇದ್ದಾರೆ ಹೊಲದಲ್ಲಿ ಅಂತ. ಗೊತ್ತಾದ್ಮೇಲೆ ಅಲ್ಲಿಗೆ ಹೋಗ್ಬಿಟ್ಟು ಮೊದಲನೇದಾಗಿ ಅವ್ರ ಸಿಸ್ಟರ್ ಹೊಡಿತಾರೆ, ನೀನು ಯಾಕೆ ಮಾಡ್ತಾ ಇದೀಯ ಅಂತ. ಅಲ್ಲಿಂದ ಅವ್ರ ಸಿಸ್ಟರ್ ಅವ್ರನ್ನ ಕಳ್ಸಿಕೊಟ್ಟು ಅವ್ರ ಸಿಸ್ಟರ್ ಅವ್ರು ಹೊಡಿತಾರೆ. ಮತ್ತೆ ಇದೆಲ್ಲದಕ್ಕೂ ಮೂಲ ಕಾರಣ ಆಗಿರುವಂಥ ರಾಹುಲ್ ಅನ್ನೋರಿಗೆ ಇವರೆಲ್ಲ ಸೇರಿಕೊಂಡು ಕಲ್ಲಿಂದ ಹೊಡೆದು ಕೊಲೆ ಮಾಡ್ತಾರೆ. ಸೊ ಅದು ಮೇಯ್ನ್ ಉದ್ದೇಶ ಅದರಿಂದ. ಬಟ್ ಇದರಲ್ಲಿ ಮೇಯ್ನ್ ಪೃಥ್ವಿರಾಜ್ ಮೇಯ್ನ್, ಯಾರು ಕಲ್ಲಿಂದ ಹೊಡೆದಿರ್ತಾರೆ ಮೇಯ್ನ್ ಆರೋಪಿ ಆಗ್ತಾರೆ. ಮತ್ತು ಆ ಕೊಲೆ ಮಾಡಲಿಕ್ಕೂ ಸಹಕರಿಸಿರುವಂಥ ಭಾಗ್ಯವಂತಿ ಸೀತಾಬಾಯಿ ಅನ್ನೋರನ್ನು ನಾವು ಅರೆಸ್ಟ್ ಮಾಡಲಾಗಿದೆ. ಆಮೇಲೆ ಇದರಲ್ಲಿ ಡೆಡ್ ಬಾಡಿ ಕ್ಯಾರಿ ಮಾಡಲಿಕ್ಕೆ ಸಹಾಯ ಮಾಡಿರುವಂಥ ಒಂದು minor, juvenile in conflict with law ಅವ್ರನ್ನು ನಾವು ಅರೆಸ್ಟ್ ಮಾಡಿದ್ದೇವೆ. ಮತ್ತು ಪವನ್ ಅನ್ನೋರು ಯಾರು ಬೈಕ್ ಕೊಟ್ಟು ಟ್ರಾನ್ಸ್ಪೋರ್ಟಿಗೆ ಹೆಲ್ಪ್ ಮಾಡಿ ಅವರು ಅರೆಸ್ಟ್ ಮಾಡಿದ್ದೇವೆ. ಮತ್ತು ಸತತ ಆಲ್ಮೋಸ್ಟ್ 3 ಮಂತ್ಸ್ ಟೈಮ್ ಪೀರಿಯಡಲ್ಲಿ ಅವರೆಲ್ಲ ಮೈನ್ ಆರೋಪಿಗಳಿಗೆ ಅವ್ರು ಎಸ್ಕೇಪ್ ಆಗಲಿಕ್ಕೆ ಮನೆ, ಅಮೌಂಟು ಮತ್ತು ಸೆಲ್ಫೋನ್ ಆಗಲಿ ಅಥವಾ ಸಹಾಯ ಮಾಡಿರುವಂಥ ಐದು ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡಲಾಗಿದೆ. ಶ್ರೀಧರ್, ಸಂದೀಪ್, ಸತ್ಯಭಾಮ, ಸರಸ್ವತಿ, ಮಹದೇವ, ಇವರು ಐದು ಜನ ಯಾರಿದ್ದಾರೋ ಅವರು ಈ ಮೇಯ್ನ್ ಆರೋಪಿಗಳು ಮೂರು ಜನಕ್ಕೆ ಬೇರೆ ಬೇರೆ ರೀತಿಯಿಂದ ಸಹಾಯ ಮಾಡಿದ್ದಾರೆ. ಅವರು ಮೇಯ್ನ್ ಆರೋಪಿಗೆ ದುಡ್ಡು ಕೊಡುವುದು, ಅವ್ರು ಇರಲಿಕ್ಕೆ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.